ನಟ Kamal Hassan ಅವರು ಇತ್ತೀಚೆಗೆ ಕನ್ನಡ ಭಾಷೆ ಬಗ್ಗೆ ಮಾತನಾಡಿ ವಿವಾದ ಸೃಷ್ಟಿಸಿದ್ದರು. Thug life cinema audio launch ವೇಳೆ ಅವರು ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಎಂದು ಹೇಳಿದ್ದರು. ಅದು ಅವರ ಸಿನಿಮಾ ಮೇಲೆ ಕೆಟ್ಟ ಪರಿಣಾಮ ಬೀರಿತು. ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗಲೇ ಇಲ್ಲ. ಕರ್ನಾಟಕದಲ್ಲಿ Kamal Hassan ಅವರ ವಿರುದ್ಧ ಸಾಕಷ್ಟು ಪ್ರತಿಭಟನೆಗಳು ನಡೆದವು. ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ಕಮಲ್ ವಿರುದ್ಧ ಸಿಡಿದೆದ್ದರು. ಇಷ್ಟೆಲ್ಲ ಆದ್ಮೇಲೆ ಇದೀಗ Kamal Hassan ಅವರು ಸನಾತನ ಧರ್ಮದ ಬಗ್ಗೆ ಮಾತನಾಡಿದ್ದಾರೆ. ಅವರಾಡಿದ ಮಾತುಗಳು ಅನೇಕರಿಗೆ ಇಷ್ಟವಾಗಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ Kamal Hassan ವಿರುದ್ಧ ಬೈಗುಳ ಪ್ರಾರಂಭವಾಗಿದೆ. ವಿವಾದ ಭುಗಿಲೆದ್ದಿದೆ. Kamal Hassan ಹೇಳಿದ್ದೇನು? ನಟ, ರಾಜಕಾರಣಿ Kamal Hassan ಅವರು ಈಗ ಸನಾತನ ಧರ್ಮದ ಸರಪಳಿಯನ್ನ ಮುರಿಯುವ ಮಾತನಾಡಿದ್ದಾರೆ. ಸರ್ವಾಧಿಕಾರ ಮತ್ತು ಸನಾತನ ವ್ಯವಸ್ಥೆಯ ಸರಪಳಿಗಳನ್ನ ಮುರಿಯುವ ಏಕೈಕ ಅಸ್ತ್ರವೆಂದರೆ ಶಿಕ್ಷಣ ಎಂದು ಹೇಳಿದ್ದಾರೆ. ಮಕ್ಕಳ ನಿಧಿ ಮಯಂ ಪಾರ್ಟಿಯ ಮುಖ್ಯಸ್ಥ ಆಗಿರುವ Kamal Hassan ಭಾನುವಾರ ಚೆನ್ನೈನಲ್ಲಿ ಅಗರಂ ಫೌಂಡೇಶನ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಈ ಮಾತುಗಳನ್ನಾಡಿದ್ದಾರೆ. ಸನಾತನ ಧರ್ಮದ ಬಗ್ಗೆ Kamal Hassan ಮಾತನಾಡಿದ್ದು ಮತ್ತೆ ವಿವಾದದ ಬೆಂಕಿ ಹೊತ್ತಿಸಿದೆ. ನಿಮ್ಮ ಕೈಗೆ ಶಿಕ್ಷಣವನ್ನ ಹೊರತುಪಡಿಸಿ ಇನ್ನೇನು ತೆಗೆದುಕೊಳ್ಳಬೇಡಿ. ಶಿಕ್ಷಣ ಇಲ್ಲದೆ ನಾವು ಗೆಲ್ಲಲು ಸಾಧ್ಯವೇ ಇಲ್ಲ. ಮೂರ್ಖರು ನಿಮ್ಮನ್ನ ಸೋಲಿಸಲು ಬರುತ್ತಾರೆ, ಆದರೆ ಶಿಕ್ಷಣವಿದ್ದರೆ ನಾವು ಅವರನ್ನೆಲ್ಲ ಸೋಲಿಸಬಹುದು. ಮೂರ್ಖರ ವಿರುದ್ಧ ಗೆಲ್ಲಲು ನಮಗೆ ಶಿಕ್ಷಣ ಬೇಕು. ಸರ್ವಾಧಿಕಾರ ಮತ್ತು ಸನಾತನ ಧರ್ಮದ ಸಂಕೋಲೆಯನ್ನ ಮುರಿಯಲು ಶಿಕ್ಷಣವೇ ಪ್ರಬಲ ಅಸ್ತ್ರ ಎಂದು Kamal Hassan ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ Kamal Hassan ಅವರು, 2017ರಲ್ಲಿ ವೈದ್ಯಕೀಯ ಶಿಕ್ಷಣ ಪ್ರವೇಶಕ್ಕಾಗಿ ನೀಟ್ ಪರಿಚಯಿಸಲಾಯಿತು. ಅದಾದ ಮೇಲೆ ವಿದ್ಯಾರ್ಥಿಗಳಿಗೆ ಅವಕಾಶಗಳು ಕಡಿಮೆಯಾಗಿವೆ ಎಂದು ಹೇಳಿದರು. ಇನ್ನು ಅಗರಂ ಫೌಂಡೇಶನ್ ಕೆಲಸದ ಬಗ್ಗೆ ಮಾತನಾಡಿದ ಅವರು, ಅಗರಂ ಫೌಂಡೇಶನ್ ಸೇರಿ ಹಲವು ಎನ್ಜಿಒಗಳು ಹಣ ಮತ್ತಿತರ ಸೌಕರ್ಯಗಳನ್ನು ಸರ್ಕಾರದಿಂದ ಕೇಳುತ್ತಿಲ್ಲ, ಕೆಲಸ ಮಾಡಲು ಅನುಮತಿ ಮಾತ್ರ ಕೇಳುತ್ತಿದ್ದಾರೆ ಎಂದು ಇತ್ತೀಚೆಗೆ ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಬಳಿ ನಾನು ಹೇಳಿದ್ದೇನೆ. ಎನ್ಜಿಒಗಳು ಸಶಕ್ತಗೊಳಿಸಲು ಕ್ರಮವಹಿಸುವ ಭರವಸೆಯನ್ನ ಸಿಎಂ ನನಗೆ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ನಾಯಕತ್ವ ಎನ್ನುವುದು ಅಧಿಕಾರದಲ್ಲಿ ಇರುವುದಲ್ಲ. ನಿಮ್ಮ ಹೆಸರು ಚಾಲ್ತಿಯಲ್ಲಿ ಇಲ್ಲದೆ ಇದ್ದರೂ ಒಂದೊಳ್ಳೆ ಬದಲಾವಣೆಯನ್ನ ತರುವುದೇ ನಾಯಕತ್ವ ಎಂಬುದನ್ನ ಒತ್ತಿ ಹೇಳಿದ್ದಾರೆ. ಸನಾತನ ಧರ್ಮದ ಬಗ್ಗೆ ಈ ಹಿಂದೆ ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಮಗ ಉದಯನಿಧಿ ಅವರು ಕೆಟ್ಟದಾಗಿ ಮಾತನಾಡಿದ್ದರು. ಆಗ ತೀವ್ರವಾದ ವಿರೋಧ ವ್ಯಕ್ತವಾಗಿತ್ತು. Kamal Hassan ಅವರು ಇತ್ತೀಚೆಗೆ ರಾಜ್ಯಸಭೆಗೆ ಕಾಲಿಟ್ಟಿದ್ದಾರೆ. ಅದರ ಬೆನ್ನಲ್ಲೇ ಸನಾತನ ವ್ಯವಸ್ಥೆ ಬಗ್ಗೆ ಬಾಯಿ ಹರಿಬಿಟ್ಟಿದ್ದಾರೆ. ಅವರ ಈ ಮಾತುಗಳು ಈಗಾಗಲೇ ಚರ್ಚೆ ಹುಟ್ಟುಹಾಕಿವೆ.